ಈ ಎಲ್ಲೊಂಟೋಗಿದ್ರಿ ನೀವು? ಅದೇ ಮನೇಲಿ ಒಂದು ಹುಡುಗಿ ನೋಡಿದೀವಿ, ಎಷ್ಟು ಚೆನ್ನಾಗಿದ್ಲು ಗೊತ್ತಾ? ನಾನು ಕೀರ್ತಿ ಇಬ್ರು ನೋಡ್ದು. ನೋಡಕ್ಕಂತೂ ಭಾರಿ ಲಕ್ಷಣವಾಗವಳೆ. ನೀವು ನೋಡ್ಬೇಕಿತ್ತು. ಹಂಗೂ ನಿಮ್ಮನ್ನ ನೋಡ್ದೆ ಅಲ್ಲಿ ಎಲ್ಲಾದ್ರೂ ಇದ್ದೀರಾ ಅಂತ. ಮಗುನ್ ಕರ್ಕೊಂಡು ಎಲ್ಲೋಗಿದ್ರಿ? ಅಯ್ಯೋ, ನಂಗೆ ಆಗ್ಲಿಲ್ಲ, ಕಾರಲ್ಲಿ ಬಂದು ಕೂತ್ಬಿಟ್ಟಿದ್ದೋ ನಾನು ಪಾಪು. ಫೋನ್ ಮಾಡಿಸ್ದೆ, ಫೋನು ತೆಗಿಲಿಲ್ಲ. ಸುಮ್ಮನೆ ಏನು ಎಲ್ಲ ಅಲ್ಲಿ ನೋಡೋದು, ಒಂದಿನ ಮನೆಗೆ ಹೋದ್ರಾಯ್ತು ಅಂದ್ಬಿಟ್ಟು ನಂಬರ್ ಇಸ್ಕೊಂಡ್ ಬಂದ್ಬಿಟ್ಟೆ. ನನ್ಗಂತ ಹುಡುಗಿ ನೋಡಕ್ ಭಾರಿ ಇಷ್ಟ ಆಯ್ತು. ನಮ್ಮ ಶರತ್ಕಂತೂ ಒಳ್ಳೆ ಜೋಡಿ. ನಾನು ಹೇಳಿದ್ದೆ ಅದಲ್ವಾ, ಹಳ್ಳಿ ಹುಡುಗಿ ಆಗಿರ್ಬೇಕು, ಒಳ್ಳೆ ಹುಡುಗಿ ಆಗಿರ್ಬೇಕು ಅಂತ. ನೋಡಿದ್ರೆ ಅನ್ಸುತ್ತೆ ತುಂಬಾನೇ ಒಳ್ಳೆ ಹುಡುಗಿ ಅಂತ. ನೋಡೋಣ, ಅಕ್ಕಪಕ್ಕ ಎಲ್ಲ ವಿಚಾರಿಸಿದ್ರೆ ಹುಡುಗಿ ಬಗ್ಗೆ ಗೊತ್ತಾಗುತ್ತಲ್ವಾ? ನನಗಂತೂ ತುಂಬಾನೇ ಇಷ್ಟ ಆಯ್ತು ಹುಡುಗಿ. ಶರತ್ಗೂ ಹೇಳ್ತೀನಿ. ಎಲ್ಲಿ ಅವನು ಇನ್ನೂ ಬಂದೇ ಇಲ್ವಲ್ಲ? ಅವನಿಗೂ ಆ ಹುಡುಗಿ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಂ, ನಿನ್ನ ಮದ್ವೆಗೆ ಹೋಗಿದ್ದೆ ಅದಕ್ಕಲ್ವಾ, ಯಾರಾದ್ರೂ ಹುಡುಗಿ ಸಿಗ್ತಾರ ಅಂತ. ಹೆಂಗೋ ಸಿಕ್ಕಿದ್ರಲ್ಲ ಬಿಡು. ಅಲ್ಲೇ ಮನೆಗೆ ಹೋಗಿ ನೋಡ್ಕೊಂಬರ್ಬೋದಿತ್ತು ನನಗೂ ಹೇಳಿದಿದ್ರೆ. ಅಯ್ಯೋ, ಹೋಗಿ ಬರೀತು, ನನಗೂ ಹಂಗೆ ಅನ್ನಿಸ್ತು. ಆದರೆ ಸುಮ್ಮನೆ ಅವ್ರ ಮನೆಗೆ ಹೋಗಿ ಆಮೇಲೆ ಇವನು ಬೇಡ ಹಂಗೆ ಹಿಂಗೆ ಅಂತ ಇವನು ಆಟ ಮಾಡಿದ್ರೆ ಅವ್ರಿಗೂ ಯಾಕೆ ಬೇಜಾರು, ಅವನಿಗೂ ಹೇಳಿ ಒಪ್ಸಿ ಕರ್ಕೊಂಡೋಗೋಣ ಅಂತ ಸುಮ್ಮನೆ ಆದೆ. ಇವನು ಬರಲಿ ಅಂತ ಕಾಯ್ತಾ ಇದ್ದೀನಿ, ಇನ್ನೂ ಬಂದೇ ಇಲ್ವಲ್ಲ ಇವನು. ಫೋನ್ ಮಾಡಿ ಹೊಸಿ ಅವನಿಗೆ. ಬರ್ತಾನೆ ಬಿಡಿ, ಇನ್ನೇನು ಬರೋ ಟೈಮ್ ಆಯ್ತಲ್ಲ. ಮಾವ, ಕಾಫಿ ತಗೊಳ್ಳಿ. ತಗೊಳ್ಳಿ ಅತ್ತೆ. ಕೀರ್ತಿ, ನೀನು ನೋಡ್ದೆ ಅಲ್ವಾ ಹುಡುಗಿನ? ಮಾವಂಗೆ ಹೇಳು ಎಷ್ಟು ಚೆನ್ನಾಗಿದ್ಲು ಹುಡುಗಿ ಅಂತ. ಹೌದು ಮಾವ, ಹುಡುಗಿ ಅಂತೂ ತುಂಬಾ ಚೆನ್ನಾಗಿದ್ಲು. ಇಲ್ಲಿವರೆಗೆ ನೋಡಿರೋ ಹುಡುಗಿಗಿಂತ ಈ ಹುಡುಗಿ ತುಂಬಾನೇ ಚೆನ್ನಾಗಿದ್ಲು. ನಮ್ ಶರತ್ ಅಂತೂ ನೋಡ್ಬಿಟ್ರೆ ಅವನೇ ಒಪ್ಕೊಂಡ್ಬಿಡ್ತಾನೆ. ಇಬ್ರಿಗೂ ಜೋಡಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ನೀವಿಬ್ರು ಇಷ್ಟ ಹೇಳ್ತಿದ್ದೀರಾ ಅಂದ್ರೆ ನಿಮ್ಮಿಬ್ರಿಗೂ ಇಷ್ಟ ಆಗ್ಬಿಟ್ಟಿದ್ದಾಳೆ. ಹೌದು ಮಾವ, ನಮ್ಗೇನೋ ಇಷ್ಟ, ಆದ್ರೆ ಶರತ್ ಏನಂತಾನೋ ಏನೋ ಗೊತ್ತಿಲ್ಲ. ಒಂದ್ಸಲ ಅವ್ರ ಮನೆಗೆ ಹೋಗಿ ವಿಚಾರಿಸಿದ್ರೆ ನನ್ಗೆ ಯಾಕೋ ನೋಡಿದ ತಕ್ಷಣ ಈ ಹುಡುಗಿ ನಮ್ಮನೆ ಸೊಸೆ ಆದ್ರೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ ಅಂತ ಅನ್ನಿಸ್ತು. ಆಯ್ತು ಬಿಡಮ್ಮ, ಬರ್ಲಿ ಶರತ್ತು, ಅವ್ನಿಗೆ ಹೇಳ್ಬಿಟ್ಟು ಹೋಗಿ ನೋಡ್ಕೊಂಡ್ ಬಂದ್ರಾಯ್ತು ಒಂದಿನ. ಆಯ್ತು ಮಾವ, ನಿಮ್ಗೆ ಊಟಕ್ಕೆ ಏನು ಮಾಡಲಿ? ನನಗೆ ಅನ್ನ ಎಲ್ಲ ಬೇಡಮ್ಮ, ಒಂದೆರಡು ಚಪಾತಿ, ಎಣ್ಣೆ ಗಿಣ್ಣೆ ಎಲ್ಲ ಏನು ಹಾಕ್ಬೇಡ, ಹಂಗೆ ಸುಟ್ಕೊಡು ಆಯ್ತಾ? ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿಬಿಡು. ಹಾಂ ಆಯ್ತು ಮಾವ. ಅತ್ತೆ ನಿಮಗೆ? ನನಗೆ ಅನ್ನ ಸಾಂಬಾರು ಮಾಡಿಬಿಡವ ಸಾಕು. ಹ್ಞೂ ಸರಿ ಅತ್ತೆ, ಅನ್ನ ಸಾಂಬಾರು ಚಪಾತಿ ಪಲ್ಯ ಎಲ್ಲ ಮಾಡ್ತೀನಿ. ಸರಿ ಅವ್ವ. ಆದ್ಯ ಎಲ್ಲ ರೂಮಲ್ಲಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಿದ್ದಾಳೆ ಅತ್ತೆ. ಸರಿ ಸರಿ, ಬರ್ಕೊಳ್ಳಿ ಬಿಡು, ಹೋಗಿ ಮಾಡು. ಬಂದ ರಾಕಿ? ಇನ್ನೂ ಬಂದಿಲ್ಲ ಅತ್ತೆ, ಮನೇಲೇ ಸರಿಯಾಗಿರಕ್ಕಿಲ್ಲ. ಓಹೋ, ಏನಿಬ್ರು ಆರಾಮಾಗಿ ಕಾಫಿ ಕುಡ್ಕೊಂಡು ಏನೋ ಡಿಸ್ಕಷನ್ ಮಾಡ್ತಿರಂಗದೆ. ಬಪ್ಪ ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದೀವಿ, ಬಾ ಕುತ್ಕೋ. ಹ್ಞೂ ಕಣೋ ಬಾ, ನಿನ್ನ ಹತ್ರ ಏನೋ ಹೇಳ್ಬೇಕು. ಏನಮ್ಮ? ಬಾ ಕುತ್ಕೋ. ಕಾಫಿ ಕುಡಿತೀಯಾ? ಇಲ್ಲ, ಏನು ಬೇಡ. ಅದೇನು ಹೇಳಮ್ಮ? ತುಂಬ ಇಂಪಾರ್ಟೆಂಟ್ ವಿಷಯ, ಬಾ ಕುತ್ಕೋ. ಶರತು, ನಾವಿವತ್ತು ಮದ್ವೆಗೆ ಹೋಗಿದ್ವಲ್ಲ, ಅಲ್ಲಿ ನಾನು ನಿನ್ಗೊಂದು ಹುಡುಗಿ ನೋಡಿದ್ದೀನಿ, ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತೇನೋ? ಹ್ಞೂ, ನನಗೆ ಗೊತ್ತಿತ್ತು ಇದನ್ನೇ ಹೇಳ್ತೀಯ ಅಂತ. ಅಮ್ಮ, ಸುಮ್ಮನೆ ಇರೋಕೆ ಆಗಲ್ಲ ಅಲ್ವಾ ನಿನಗೆ? ಏ, ಹೇಳೋದು ಪೂರ್ತಿ ಕೇಳಿಸ್ಕೊಳ್ಳೋ. ನಿನಗೆ ಎಷ್ಟು ಅಂತ ಹೇಳೋದು, ಆಲೇ ಮೂವತ್ತು ವರ್ಷ ಆಯಿತು ನಿನಗೆ, ಇನ್ನೂ ಮದುವೆ ಆಗಿಲ್ವಲ್ಲ ನೀನು? ಯಾಕೆ, ನಿಮ್ಮ ಅಕ್ಕಂದು ಮದುವೆ ಆಯಿತು, ನಿಮ್ಮ ಅಣ್ಣಂದು ಮದುವೆ ಆಯಿತು, ನಿಂದು ಮದುವೆ ಆಗ್ಬಿಟ್ರೆ ನಮಗೂ ಖುಷಿ ಅಲ್ವಾ? ನೆಮ್ಮದಿಯಾಗಿ ಕಣ್ಮುಚ್ತೀವಪ್ಪ. ಮದುವೆ ಆಗಕ್ಕೆ ಮುಂಚೆ ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮಗೆ ಸಮಾಧಾನ ಆಯ್ತದ ಹೇಳು?
ಹಂಗಲ್ಲಮ್ಮ, ಒಳ್ಳೆ ಹುಡುಗಿ ಸಿಗ್ಬೇಕಲ್ವಾ? ಯಾರ್ಯಾರನ್ನೋ ಕಟ್ಕೊಂಡು ಸುಮ್ಮನೆ ಆರು ತಿಂಗಳು ಮೂರು ತಿಂಗಳ ಡೈವರ್ಸ್ ತಗೊಳಕ್ಕಾಗುತ್ತಾ? ಅಯ್ಯೋ, ಆ ಥರ ಏನೂ ಆಗಲ್ಲ. ಹುಡುಗಿ ನೋಡಿದ್ರೆ ತುಂಬ ಒಳ್ಳೆಯವಳು ಅನ್ಸುತ್ತೆ. ಅದರಲ್ಲೂ ಹಳ್ಳಿ ಹುಡುಗಿರು ಅಷ್ಟೆಲ್ಲ ಮುಂದುವರಿಯಲ್ಲ, ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ನಿಮ್ಮ ಅತ್ತಿಗೆನೇ ನೋಡು, ಅವಳು ಹಳ್ಳಿಯವಳೆ ತಾನೆ. ಮದುವೆ ಆಗಿ ಹತ್ತು ವರ್ಷ ಆದರೂ ಏನಾದರೂ ಚೇಂಜಸ್ ಕಂಡಿದ್ಯಾ? ಎಷ್ಟು ಚೆನ್ನಾಗಿ ಮನೆ ನಡ್ಸ್ಕೊಂಡು ಹೋಗ್ತಿದ್ದಾಳೆ ಅಂತ. ಇವಾಗ ನೋಡಿದ್ವಲ್ಲ, ಆ ಹುಡುಗಿನೂ ಹಂಗೆ ಅನ್ಸುತ್ತೆ. ನೋಡಕ್ಕಂತೂ ತುಂಬ ಚೆನ್ನಾಗಿದ್ದಾಳೆ, ನಿಮ್ಗಂತೂ ಒಳ್ಳೆ ಜೋಡಿ. ಬರೀ ನೋಡಕ್ ಚೆನ್ನಾಗಿದ್ರೆ ಸಾಕಾ? ಏ, ನಮಗೆ ಗೊತ್ತಿಲ್ವೇನೋ? ಮನೆಗೆ ಒಂದಿನ ಹೋಗೋಣ, ಗೊತ್ತಾಗುತ್ತಲ್ಲ. ಇನ್ನು ಅಕ್ಕಪಕ್ಕನೂ ವಿಚಾರಿಸೋಣ. ಹುಡುಗಿ ಬಗ್ಗೆ ವಿಚಾರಿಸಿದ್ರೆ ಗೊತ್ತಾಗುತ್ತಲ್ವಾ? ಒಳ್ಳೆಯವ್ರನ್ನ ಕೆಟ್ಟವ್ರು ಅಂತಾರೆ, ಕೆಟ್ಟವ್ರನ್ನ ಒಳ್ಳೆಯವರು ಅಂತಾರೆ. ಅವ್ರನ್ನೆಲ್ಲ ನಂಬಕ್ಕಾಗುತ್ತಾ? ಏನಪ್ಪ ನೀನು ಎಲ್ಲದಕ್ಕೂ ಹಿಂಗೆ ಅಂತೀಯಲ್ಲ, ಮತ್ತೆ ಇನ್ನು ಎಂಥ ಹುಡುಗಿ ಹುಡ್ಕೋದು? ಎಲ್ಲದರಲ್ಲೂ ಹಿಂಗೆ ಇದ್ರೆ ನಿಂಗೆ ಮದ್ವೆನೇ ಆಗಲ್ಲ ರೀ. ಅಂತೂ ಅಪ್ಶಕ್ನಾದ್ ಏನಂಗೆ ಮಾತಾಡ್ತೀರಾ ನೋಡು ಶರತು, ಇಲ್ಲಿವರೆಗೂ ನಿನ್ನ ಮಾತನ್ನೇ ಕೇಳ್ಕೊಂಡ್ ಬಂದೀವಿ, ಇವಾಗಾದ್ರೂ ನನ್ನ ಮಾತು ಕೇಳು. ಹುಡುಗಿಯವ್ರ ಊರಿಗೆ ಹೋಗೋಣ, ಸರಿನಾ? ಅಮ್ಮ ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ, ನಮ್ಮ ಮಾತು ಕೇಳ್ತೀಯೋ ಇಲ್ವೋ? ಇನ್ನು ಯಾವಾಗ ಮದುವೆ ಆಗೋದು ನೀನು? ನನಗಂತೂ ಬೇಜಾರಾಗೋಗಿದೆ ಕಣೋ ನಿನ್ನ ಮೇಲೆ. ನಾನು ನೋಡಿ ಮಾಡಿ ನಿಮ್ಗೆ ಜೋಡಿ ಆಗುವಂಥ ಹುಡುಗಿನೇ ತರೋದು. ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಫೋನ್ ನಂಬರ್ ತೊಗೊಂಬಂದಿದ್ದೀನಿ. ನಾವು ಹೋಗುವಾಗ ನೀನು ಬಾ, ಸರಿನಾ? ಅಲ್ಲಮ್ಮ. ಏನಲ್ಲ, ಈಗ ಒಪ್ಕೋತೀಯೋ ಇಲ್ವೋ? ಆಯ್ತು ಬಿಡು, ನಾವು ಇಷ್ಟು ದಿನ ಕೇಳ್ಕೊಂಬಂದೀವಿ, ನನ್ನ ಮಾತು ಕೇಳಲಿಲ್ಲ ಅಂದರೆ ಬಿಡು, ಆಯ್ತು, ಏನಾದರೂ ಮಾಡ್ಕೊ. ಹ್ಞೂ ಸರಿ ಬಿಡು, ಆಯ್ತು. ನಿಮಗೋಸ್ಕರನಾದರೂ ಮದುವೆ ಆಗ್ತೀನಿ, ಏನು ತಲೆ ಕೆಡಿಸ್ಕೋಬೇಡ. ಆದ್ರೂ ಲವ್ ಮಾಡಿದ್ರೆ ಬೇಕಾದ್ರೆ ಹೇಳು, ಅವ್ರ ಜೊತೆನೇ ಬೇಕಾದ್ರೂ ಮದುವೆ ಮಾಡಿಸ್ತೀನಿ. ಇಲ್ಲ ಇಲ್ಲ, ಆ ಥರ ಏನಿಲ್ಲ ನೋಡಿ, ನಿಮ್ಗೆ ಯಾವ ಹುಡುಗಿ ಇಷ್ಟ ಆಗ್ತಾಳೋ ಆ ಹುಡುಗಿನೇ ಮದುವೆ ಆಗ್ತೀನಿ. ನನ್ನ ಚಿನ್ನ, ನನ್ನ ಬಂಗಾರ ಕಣೋ ನೀನು. ಸರಿ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ನಾಳೆ ನಿಮ್ಮ ಮನೆಗೆ ಬರ್ತೀವಿ ಅಂತ. ನೀನು ಬರಬೇಕು, ಸರಿನಾ? ಹ್ಞೂ ಸರಿ ಆಯಿತು, ಏನೋ ಮಾಡಿ ರೀ. ನೋಡಿ, ಒಪ್ಕೊಂಡೇ ಬಿಟ್ಟ. ದೇವ್ರು ಹೆಂಗೋ ನಿಮ್ಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ಅವರು ಫೋನ್ ಮಾಡಿ ಹೇಳ ನಾಳೆ ಬರ್ತೀವಿ ಅಂತ. ಬೇಡ ಅಂದರೆ ಬಿಡ್ತೀಯಾ? ಫೋನ್ ಮಾಡಿ ಹೇಳು ಆಯಿತು. ನಾನು ಹೋದ ತಕ್ಷಣ ಮದುವೆ ಆಗುತ್ತಾ? ನೋಡ್ಕೊಂಬರಕ್ಕೇನು. ಸರಿ, ಹಂಗಾದ್ರೆ ಈಗಲೇ ಫೋನ್ ಮಾಡಿ ತಿಳಿಸ್ತೀನಿ. ಯಾವ್ದಿದು ಹೊಸ ನಂಬರ್ ಫೋನ್ ಬರ್ತದಲ್ಲ? ಹಲೋ ಹಲೋ, ಯಾರು? ಶಿವಮ್ಮ, ಅದೇನೇನೆ ಮದ್ವೆಲಿ ನಿಮ್ಮ ನಂಬರ್ ತಗೊಂಡಲ್ಲ, ನಿಮ್ಮ ಹುಡುಗಿ ನೋಡಕ್ ಬರ್ತೀವಿ ಅಂತ ನಾನು. ಓ ನೀವಾ? ಹೇಳಿ ಹೇಳಿ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ. ಏನು ಹೇಳಿ ಅಕ್ಕ, ಊಟ ಆಯ್ತಾ? ಇನ್ನೂ ಇಲ್ಲ, ಮಾಡಬೇಕು. ನಿಮ್ಮದು? ನಮ್ಮದು ಇನ್ನೂ ಇಲ್ಲ, ಮಾಡಬೇಕು. ಅದೇ ಹೇಳಿದ್ನಲ್ಲ, ಹುಡುಗಿ ನೋಡೋಕ್ಕೆ ನಾಳೆ ಬರ್ತೀವಿ, ಅದಕ್ಕೆ ನಿಮ್ಗೆ ಹೇಳ್ದೆ ಬರವ ನಾಳೆ ಅಂತ. ಅಯ್ಯೋ, ಅದನ್ನ ಕೇಳಬೇಕಾ? ನಮಗೂ ಖುಷಿನೇ, ಅದಕ್ಕೆಲ್ಲ ನಂಬರ್ ಕೊಟ್ಟಿದ್ದು. ಖಂಡಿತ ಖಂಡಿತ ಬನ್ನಿ. ಹ್ಞೂ ಸರಿ ಸರಿ ಆಯಿತು. ಯಾರ್ಯಾರು ಬರ್ತೀರಿ ಅಕ್ಕ? ಹುಡುಗನ ಕರ್ಕೊ ಬರ್ತೀರಾ ನಿಮ್ಮ ಮಗನ? ಹ್ಞೂ, ಅವನು ಬರ್ತಾನೆ. ನಾನು, ನಮ್ಮ ಮನೆಯವರು, ನಮ್ಮ ಮಗ, ನನ್ನ ದೊಡ್ಡ ಮಗ, ಮಗಳು, ಸೊಸೆ ಎಲ್ಲರೂ ಬರ್ತೀವಿ. ಅಯ್ಯೋ ಸರಿ ಸರಿ ಆಯಿತು, ಬನ್ನಿ ಬನ್ನಿ. ಹಂಗಂತೂ ನೀವು ಫೋನ್ ಮಾಡಿದ್ದು ಭಾರಿ ಖುಷಿ ಆಯಿತು. ಎಷ್ಟು ಗಂಟೆಗೆ ಬರ್ತೀರಿ? ಬರ್ತೀವಿ, ಇಲ್ಲಿಂದ ಒಂದು ಒಂಬತ್ತು ಗಂಟೆಗೆ ಹೊರಡ್ತೀವಿ, ಒಂದು ಗಂಟೆ ಅಷ್ಟರಲ್ಲೆಲ್ಲ ಅಲ್ಲಿ ಬರ್ತೀವಿ. ಸರಿ ಸರಿ ಆಯಿತು, ಬನ್ನಿ ಅಕ್ಕ ಬನ್ನಿ. ಸರಿ ಅಕ್ಕ, ಇಡ್ಲಾ? ನಾಳೆ ಬರ್ತೀವಲ್ಲ ಬಿಡಿ, ಮಾತಾಡ್ತಾರೆ ಆಯಿತು. ಹಾಂ ಸರಿ ಸರಿ ಅಕ್ಕ, ಮಡ್ಗಿ. ಹ್ಞೂ.
ಹೆಂಗೋ ಬರ್ತೀನಿ ಅಂತ ಫೋನ್ ಮಾಡ್ದಲ್ಲ, ಖುಷಿ ಆಯ್ತು ರೀ. ರೀ.
ಏನು ಲೆಕ್ಕ ಕೂಕತ್ತೇದಿ?
ಅಯ್ಯೋ ರೀ, ಅದೇ ಹೇಳಿದ್ನಲ್ಲ ನಿನ್ನೆ ಮದ್ವೆಲಿ ಬೆಂಗಳೂರೊಬ್ರು ನಂಬರ್ ತಗೊಂಡ್ರು ಫೋನ್ ಮಾಡಕ್ಕೆ ಅಂತ. ಅವ್ರು ಬಂದಂಗಾಯ್ತಾ ಅಂದ್ರಿ ಅಲ್ವಾ ನೀವು ಫೋನ್ ಮಾಡಿದ್ದು ಕಣ್ರಿ ಈಗ ತಾನೇ. ನಾಳೆ ಎಲ್ಲರೂ ಬರ್ತಿದ್ವಿ ಹುಡುಗಿ ನೋಡಕ್ಕೆ ನಿಮ್ಮ ಮನೆಗೆ ಅಂತ.
ಓ, ಫೋನ್ ಮಾಡಿದ್ರಾ?
ಹ್ಞೂ, ನಾಳೆನೇ ಬಂದಾರಂತೆ.
ಬರಲಿ ಬಿಡು, ಆಯಿತು.
ಆಯ್ತು, ನಾಳೆ ನೀವು ಎಲ್ಲೂ ಹೋಗ್ಬೇಡಿ, ಮನೆ ತವೇ ಇರಿ.
ಸರಿ ಬಿಡು, ಆಯಿತು.
ನನಗಂತೂ ಖುಷಿ ಆಯ್ತು. ನೋಡಿದ್ರೆ ಒಳ್ಳೆ ಜನ ಅನ್ಸ್ತದೆ ನಮ್ಮ ಕವಿತಂಗೆ. ದೇವ್ರ ದಯೆಯಿಂದ ಈ ಸಂಬಂಧನೇ ಒಪ್ಪಿಗೆ ಆಗಿ ಮದುವೆ ಆಗ್ಬಿಟ್ರೆ ನಂಗೆ ನೆಮ್ಮದಿ ಆಗೋಯ್ತದೆ.
ಬಿಡು, ಹಣೆಲಿ ಬರ್ದಿದ್ರೆ ಆಯ್ತದಕ್ಕಂತ ಯಾಕೆ ತಲೆ ಕೆಡ್ಸ್ಕೊಂಡು, ಬಂದು ಹೋಗ್ಲಂತೆ.
ಅವ್ರಿಗೊಂಚೂರು ಏನೂ ಇಲ್ಲ. ದೇವ್ರೇ ನೀನೇ ಕಾಪಾಡಪ್ಪ. ಕವಿತಾ, ಕವಿತಾ. ಹಾತೆ ಕವಿತಾ ಅವ್ರು ಫೋನ್ ಮಾಡಿದ್ರು. ಅದೇ ನೆನ್ನೆ ಅಮ್ಮ ಹೇಳಿದ್ನಲ್ಲ, ನಾಳೆ ಬರ್ತಾರಂತೆ, ಹುಡುಗನೂ ಬರ್ತದಂತೆ. ಅಯ್ಯೋ ನಂದೇನತೆ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಹಂಗನ್ಬೇಡ, ನೀನು ನೋಡು, ನಿನ್ಗೆ ಹೆಂಗ ಅನಿಸ್ತದೆ ಹೇಳು. ನಿಮಗೆ ಗೊತ್ತಿಲ್ವಾ ಅತ್ತೆ, ನೀವು ನಂಗೆ ಒಳ್ಳೆಯವ್ರನ್ನೇ ಹುಡುಕ್ತೀರಾ, ಒಳ್ಳೆ ಕಡೆನೇ ಹುಡುಕ್ತೀರಾ ಅಂತ ನಂಗೆ ನಂಬಿಕೆ ಐತೆ. ನಿಮ್ಗೆ ಒಪ್ಪಿಗೆ ಆದರೆ ನನಗೂ ಒಪ್ಪಿಗೆನೆ. ಹ್ಞೂ ಸರಿ ಕಣವ, ಆಯಿತು, ನಾಳೆ ಬರ್ತಾರೆ ಬಿಡು. ಆಗಿರೋ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗು. ಹ್ಞೂ ಸರಿ ಅತ್ತೆ. ಅಕ್ಕ ಮುಂಗೆ ಹೇಳ್ಬೇಕು, ನಾಳೆ ಕೊಸಿ ಹೂ ಕೊಡು ಅಂತ. ಹೇಳ್ಬಿಟ್ಟು ಬರ್ತೀನಿ ತಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.